Hello, hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತು ನಾನು ಪ್ರೀತಿಯ ಸಂಕೋಲೆ ಎಪಿಸೋಡ್ 2ನ ಹಾಕ್ತಾಯಿದ್ದೀನಿ. ಇದು ಒಂದು ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ. ಇದು ಇವರಿಬ್ಬರು ಮೀಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಅಂದರೆ ನಮ್ಮ ಹೀರೋ ಹೀರೋಯಿನ್ ಅವ್ರು ಮೀಟ್ ಮಾಡ್ತಾರಾ ಇಲ್ವಾ ಅಂತ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಮೇಯ್ನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. Love you all, bye. Preetiya Sankole episode 2. ರೆಡಿಯಾಗಿ ಕೆಳಗಡೆ ಬಂದು ಕೀರ್ತಿ ಎಲ್ರಿಗೂ ಗುಡ್ ಮಾರ್ನಿಂಗ್ ಆಲ್ ಅಂತ ವಿಶ್ ಮಾಡ್ತಾಳೆ. ಮಮ್ಮಿ, ಇವತ್ತು ಟಿಫನ್ ಏನು? ಡಿಂಪು, ಇವತ್ತು ನಿಮ್ಮ favourite bisibelebath. Wow mummy, thank you, thank you, thank you so much, love you mummy. ಅವಳು ನಕ್ಕಾಗ ಅವಳ ಕೆನ್ನೆ ಮೇಲೆ ಡಿಂಪಲ್ ಬೀಳೋದಕ್ಕೆ ಎಲ್ಲರೂ ಅವಳನ್ನ ಡಿಂಪು ಅಂತ ಕರೀತಾರೆ. ಕನ್ನಿಕಾ ದೊಡ್ಡಮ್ಮ, ನೀವು ಯಾವಾಗಲೂ ಅಕ್ಕಂಗೆ ಇಷ್ಟ ಆಗೋದೇ ಮಾಡ್ತೀರಾ, ನನಗೆ ಇಷ್ಟ ಆಗೋದು ಯಾವುದನ್ನು ಮಾಡೋದಿಲ್ಲ, ನನ್ನ ಇಷ್ಟ ಕಷ್ಟ ಕೇಳೋರು ಯಾರೂ ಇಲ್ಲ. ಸ್ವಪ್ನ ಅವರು, ಪುಟ್ಟಿ ಓವರಾಗಿ ಡ್ರಾಮಾ ಮಾಡಬೇಡ, ನಿನಗೂ ಬಿಸಿಬೇಳೆಭಾತ್ ಅಂದರೆ ತುಂಬ ಇಷ್ಟ ಅಂತ ನಮ್ಮೆಲ್ರಿಗೂ ಗೊತ್ತು ಅಂತ ಹೇಳಿದ ತಕ್ಷಣ ಎಲ್ಲರೂ ನಗ್ತಾರೆ. ಕನ್ನಿಕಾ ಮುಖ ಸಪ್ಪಗೆ ಮಾಡಿಕೊಂಡು ಟಿಫನ್ ತಿನ್ನೋದಕ್ಕೆ ಶುರು ಮಾಡಿದ್ಲು. ಡ್ಯಾಡಿ, ಮಮ್ಮಿ, ಚಿಕ್ಕು, ಚಿಕ್ಕಿ, ಇವತ್ತು ನನಗೆ ಸ್ವಲ್ಪ ಆಚೆ ಕೆಲಸ ಇದೆ, ನಾನು ಬರೋದು ಲೇಟ್ ಆಗುತ್ತೆ, ನನಗೆ ಯಾರೂ ವೆಯ್ಟ್ ಮಾಡಬೇಡಿ ಪ್ಲೀಸ್, ಸಾರಿ ಅಂಥೇಳಿ ಟಿಫನ್ ಮುಗಿಸಿ ಎಲ್ರಿಗೂ ಬಾಯ್ ಮಾಡಿ ಕಾರ್ ಕೀ ತೊಗೊಂಡು ಕನ್ನಿಕಾಗೆ ಒಂದು ಹಗ್ ಕೊಟ್ಟು ಬಾಯ್ ಮಾಡಿ ಹೊರಡ್ತಾಳೆ. ಅವಳು ಹೋಗೋದನ್ನೇ ನೋಡ್ತಾ ವರ್ಧನ್ ಅವರು, ಏನಿವತ್ತು ನಮ್ಮ ಕೀರ್ತಿ ಇಷ್ಟೊಂದು ಖುಷಿಯಾಗಿದ್ದಾಳೆ ಹೇಳಿ ನಗ್ತಾರೆ ದೊಡ್ಡಪ್ಪ. ಅಕ್ಕ ಖುಷಿಯಾಗಿದ್ದರೆ ನಮ್ಮೆಲ್ರಿಗೂ ಖುಷಿ ಅಲ್ವಾ ಅಂತ ಕನ್ನಿಕಾ ಹೇಳಿದ ತಕ್ಷಣ ಎಲ್ಲರೂ ಹೌದು, ಅಕ್ಕನ ಮುದ್ದಿನ ತಂಗಿ ಇವಳು, ಎಲ್ಲರೂ ನಗ್ತಾರೆ. ಕೀರ್ತಿ ಸೌಮ್ಯ ಸ್ವಭಾವದವಳು ಮತ್ತು ತುಂಬ ಮೌನಿ, ಎಷ್ಟು ಅವಶ್ಯಕತೆ ಅಷ್ಟೇ ಮಾತಾಡ್ತಾಳೆ. ಓದೋದು, ಬರೆಯೋದು, ಕವಿತೆಗಳಂದರೆ ತುಂಬ ಇಷ್ಟ ಅವಳಿಗೆ. ಮತ್ತು ಗಾರ್ಡನ್ನಲ್ಲಿ variety of flowers and succulents and vegetables ಬೆಳೆಸೋದಂದರೆ ಅವಳಿಗೆ ತುಂಬ ಇಷ್ಟ. ಇನ್ನು ಕನ್ನಿಕಾ ತುಂಬ ಹಠಮಾರಿ, ಕೋಪಿಷ್ಟೆ, ಬೇಕು ಅಂತ ಇಷ್ಟಪಟ್ಟರೆ ಬೇಕೇ ಬೇಕು. ಇಬ್ಬರು ಅಕ್ಕ ತಂಗಿಯರು ಒಬ್ಬರೊಬ್ಬರು ಬಿಟ್ಟಿರೋದಿಲ್ಲ, ಅಷ್ಟು ಇಬ್ಬರು ಹಚ್ಕೊಂಡಿದ್ದಾರೆ. ಆದರೆ ಕನ್ನಿಕಾಗೆ ಬೇಕು ಅಂದದ್ದು ಪಡೆದೇ ಪಡಿತಾಳೆ, ಅಷ್ಟು ಹಠಮಾರಿ. ಆದರೆ ಇಬ್ಬರ ಸ್ವಭಾವ ತದ್ವಿರುದ್ಧ ಅಲ್ವಾ. ಎಲ್ಲರೂ ಟಿಫನ್ ಮುಗಿಸಿ ಅವ್ರವ್ರ ಕೆಲಸಗಳಿಗೆ ಹೊರಡ್ತಾರೆ. ಪದ್ಮಮ್ಮ ಬಿಸಿನೀರು ಮತ್ತು ಟ್ಯಾಬ್ಲೆಟ್ ತೊಗೊಂಡು ವೈಷ್ಣವಿ ಅವ್ರ ರೂಮಿಗೆ ಹೋಗ್ತಾರೆ. ಕನ್ನಿಕಾ ಅವಳ ರೂಮ್ಗೆ ಹೋಗಿ ರೆಡಿಯಾಗಿ ದೊಡ್ಡಮ್ಮನ ಹತ್ರ ಬಂದು, ದೊಡ್ಡಮ್ಮ, ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಬೇಕು, ನಾನು ಆಚೆ ಹೋಗಿ ಬರ್ತೀನಿ ಅಂಥೇಳಿ ಅವ್ರ ದೊಡ್ಡಮ್ಮನ ಹಗ್ ಮಾಡಿ ಪದ್ಮಮ್ಮನಿಗೆ ಬಾಯ್ ಹೇಳಿ ಸ್ಕೂಟರ್ ಕೀ ತೊಗೊಂಡು ಹೊರಡ್ತಾಳೆ. ಇತ್ತ ವೈಷ್ಣವಿಯವರು, ನಮ್ಮ ಕೀರ್ತಿಗೆ ಆದಷ್ಟು ಬೇಗ ಮದುವೆ ಮಾಡಿಸಿದ್ರೆ ಸಾಕು ನನ್ನ ಆರೋಗ್ಯ ಬೇರೆ ಸರಿ ಇಲ್ಲ. ಪದ್ಮ ಅವರು, ಮಗು ಇನ್ನೂ ಚಿಕ್ಕದು, ಯಾಕಿಷ್ಟು ಬೇಗ ಮದುವೆ ಅಂತೀರಾ, ಫಸ್ಟು ನಿಮ್ಮ ಆರೋಗ್ಯ ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ಕೆಳಗಡೆ ಹೊರಡ್ತಾರೆ. ವೈಷ್ಣವಿ ಏನನ್ನೋ ಯೋಚನೆ ಮಾಡ್ತಾ ಕೂತ್ಕೊಳ್ತಾರೆ. ಈ ಕಡೆ ಕವೀಶ್ ಡ್ರೈವಿಂಗ್ ಮಾಡ್ತಾ ಅವನ the best childhood friend Kiran ಜೋಶಿಗೆ ಕಾಲ್ ಮಾಡ್ತಾನೆ. Hi, good morning Kiru, where are you? Very good morning dude, I just woke up. What is this dude? Why did you remember me early morning? <laughs> Okay, cool cool, ಸ್ವಲ್ಪ ಬೇಗ ರೆಡಿಯಾಗಿ ನಾನು ಹೇಳೋ ಜಾಗಕ್ಕೆ ಬಾ, I will send the location. ಅಷ್ಟೊಂದು ಅರ್ಜೆಂಟಾ? ಹಾಂ, ನನಗೇನಿಲ್ಲ ಅಂದರೂ 30 ಮಿನಿಟ್ಸ್ ಟೈಮ್ ಬೇಕು. So will ready and catch up, bye ಅಂಥೇಳಿ ಕಾಲ್ ಕಟ್ ಮಾಡ್ತಾನೆ. ಕಿರಣ್ ಜೋಶಿ 25 ವರ್ಷ, ನಮ್ಮ ಹೀರೋ ಅಷ್ಟೇ ಹೈಟು, ನಮ್ಮ ಹೀರೋ ಅಷ್ಟೇ ಸೂಪರೋ ಸೂಪರ್. ಬಟ್ ನಮ್ಮ ಹೀರೋ ಅಷ್ಟು ಹೀರೋ ಕಲರ್ ಇಲ್ಲ ಅಷ್ಟೆ, ಸ್ವಲ್ಪ ಕಲರ್ ಕಮ್ಮಿ ಅನ್ನೋದು ಬಿಟ್ಟರೆ ಹ್ಯಾಂಡ್ಸಮ್ ಬಾಯ್. ಗುಂಗುರು ಕೂದಲು, ಚೂಪಾದ ಮೂಗು, ಸದೃಢ ಮೈಕಟ್ಟು, ಬಲಿಷ್ಠವಾದ ಭುಜಗಳು, ಕಟ್ಟುಮಸ್ತಾದ ದೇಹ. ಕಿರಣ್ ಜೋಶಿ ಹೋಟೆಲ್ ಬಿಸ್ನೆಸ್ಗಳಲ್ಲಿ ಪ್ರಖ್ಯಾತ ಪಡೆದಿದ್ದಾನೆ. ನಂದನ್ ಜೋಶಿ ಮತ್ತು ನಳಿನ ಜೋಶಿಯ ಅವರ ಏಕಪುತ್ರ. ಇವರು ಸಹ ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ದಾರೆ. ಕವಿಶ್ ಹಾಗೆ ಡ್ರೈವಿಂಗ್ ಮಾಡ್ತಾ ಮಿರರ್ ನೋಡಿಕೊಂಡು ನೋಡ್ಕೊಂಡು ನಗ್ತಾನೇ ಇರ್ತಾನೆ. ಸಿಗ್ನಲಲ್ಲಿ ಕಾರ್ ನಿಲ್ಲಿಸಿದಾಗ ಅವನ ಮನಸ್ಸಲ್ಲಿ, ಕಣ್ಣಿಂದ ಅಲ್ಲ ನನ್ನ ಪ್ರೀತಿ ಹುಟ್ಟಿದ್ದು, ಯಾವ ಸೌಂದರ್ಯಕ್ಕೆ ಮರುಳಾಗಲಿಲ್ಲ ನನ್ನ ಮನಸ್ಸು. ನೀ ಹೇಗಿರುವೆ ನನ್ನ ಚೆಲುವೆ, ನನ್ನ ಅಂತರಾಳದ ಪ್ರೀತಿಯ ರೀತಿ ಹೇಗೆ ವರ್ಣಿಸಲಿ, ಅಕ್ಷರಗಳಲ್ಲಿ ಅಡಗಿರುವ ನಮ್ಮ ಈ ಸಂಬಂಧ, ಇಲ್ಲಿಯವರೆಗೂ ಸ್ನೇಹವಿರುವ ನಮ್ಮ ಈ ಸಂಬಂಧ, ನಿನ್ನ ಪ್ರೀತಿ ಬೇಕೆಂದು ಬಯಸಿದ ನನ್ನ ಮನಸ್ಸು, ಮೈ KR ಅಂತ ಅವನ ಮನಸ್ಸಿನಲ್ಲಿ ನಗ್ತಾ ಇರ್ತಾನೆ. ಹಾಗೆ ನೋಡ್ತಾ ಇರಬೇಕಾದ್ರೆ ಅವನ ಕಣ್ಗಳ ಮುಂದೆ ರೋಡ್ನಲ್ಲಿ ಬರುವ ಒಂದು ಸುಂದರ ಯುವತಿ ಕಡೆ ನೋಡ್ತಾನೆ. ಅವಳು ರೋಡ್ ಕ್ರಾಸ್ ಮಾಡ್ಕೊಂಡು ಬಂದು ಒಂದು ಫ್ಲವರ್ ಶಾಪ್ ಮುಂದೆ ನಿಲ್ತಾಳೆ. ಅವಳನ್ನೇ ನೋಡ್ತಾ ಮೈಮರಿತಾನೆ. ಹಾಗಾದರೆ ಅವಳು ನಮ್ಮ ಹೀರೋಯಿನ್ನೇ ಇರ್ಬೋದಾ? ಬನ್ನಿ ನೋಡೋಣ. ಅವಳು ಸ್ವಲ್ಪ ಕಾಣಲಿಲ್ಲ ಅಂತ ವಿಂಡೋ ಇಳಿಸಿ ಬೇರೆ ನೋಡ್ತಾ ಇದ್ದಾನೆ. ಅವನ ಪಕ್ಕ ಒಂದು ಸ್ಕೂಟಿ ಬಂದು ನಿಲ್ಲುತ್ತೆ. ಆ ಸ್ಕೂಟಿಯಲ್ಲಿರೋ ಹುಡುಗಿ ಸುಮ್ಮನೆ ಪಕ್ಕ ತಿರುಗಿದಾಗ ಇವನನ್ನು ನೋಡಿ ಒಂದು ಕ್ಷಣ ಮೈಮರಿತಾಳೆ. ಅವಳ ಮನಸ್ಸಿನಲ್ಲಿ ಬಂದ ಒಂದು ಹೆಸರು ಕವಿಶ್. ನಂತರ ಸಿಗ್ನಲ್ ಬಿಟ್ಟ ಮೇಲೆ ಹಿಂದಿನ ಗಾಡಿಗಳ ಹಾರ್ನ್ ಶಬ್ದಕ್ಕೆ ಇವನ್ ಕಾರನ್ನು ಮುಂದೆ ಓಡಿಸ್ತಾನೆ. ಲೆಫ್ಟ್ ಸೈಡ್ ಕಾರ್ ಹಾಕಿ ಡೋರ್ ತೆಗೆಯುವಾಗ ಏನನ್ನೋ ಯೋಚನೆ ಮಾಡ್ತಾ ಬರೋ ಆ ಹುಡುಗಿ ಫಾಸ್ಟಾಗಿ ಸ್ಕೂಟಿ ಮೂವ್ ಮಾಡ್ತಾಳೆ. ಸೊ ಗೊತ್ತಿಲ್ಲದೆ ಇವರು ಡೋರ್ ಓಪನ್ ಮಾಡೋಕ್ಕೆ ಹೋಗುವಾಗ ಅವಳು ನೋಡಿ ಇನ್ನೇನು ಬೈಕ್ ಟಚ್ ಆಗಬೇಕು ಅನ್ನೋ ಅಷ್ಟರಲ್ಲಿ ಆ ಹುಡುಗಿ ಬ್ರೇಕ್ ಹಾಕಿ ಗಾಡಿ ನಿಲ್ಲಿಸ್ತಾಳೆ. ಹಾಗೇ ಕೈ ಎತ್ತಿ ಬೈದು ಬಿಡೋಣ ಅಂತ ಅಂದ್ಕೊಂಡು ಬಾಯಿ ತೆಗೆಯುವಾಗ ಅವನನ್ನು ಮತ್ತೆ ನೋಡಿ ಮನಸ್ಸಲ್ಲಿ ಕವಿಶ್ ಪ್ರೀತಿಯಿಂದ ಅವನನ್ನು ನೋಡ್ತಾಳೆ. ನಂತರ ಇವಳು ಕೈ ಇಳಿಸುವಾಗ ಅವಳ ಕೈ ಮೇಲಿರೋ ಟ್ಯಾಟೂ KR ಅವನಿಗೆ ಕಾಣಿಸುತ್ತೆ. ಅವನ ಮನಸ್ಸಲ್ಲಿ KR ಅನ್ನೋ ಪದ ಬರುತ್ತೆ. ಅವನು ತುಟಿ ಅಂಚು ನಕ್ಕಾಗ ಅವನ ನಗುವಿಗೆ ಇವಳು ಕಳ್ದೇ ಹೋದ್ಲು. ನಂತರ ಇಬ್ಬರು ಒಟ್ಟಿಗೆ ಸಾರಿ ಅಂಥೇಳಿ ಅವಳು ಮುಂದೆ ಹೋಗ್ತಾಳೆ. ಇವನು ಬೊಕ್ಕೆ ತಗೊಳಕ್ಕೆ ಫ್ಲವರ್ ಶಾಪ್ಗೆ ಹೊರಡ್ತಾನೆ. ಆ ಹುಡುಗಿ ಇನ್ನೂ ಎಲ್ಲ ಫ್ಲವರ್ಸ್ ಬೊಕ್ಕೆ ನೋಡ್ತಾ ನೋಡ್ತಾ ಲಾಸ್ಟಲ್ಲಿ ಆರ್ಕಿಡ್ಸ್ ಅಂದರೆ ಬೆಟ್ಟದ ಹೂವು ಬೊಕ್ಕೆ ಹತ್ರ ಬಂದು ಕೈ ಇಟ್ಲು. ಅವನು ಸಹ ಅದೇ ಬೊಕ್ಕೆ ಕೈ ಇಡ್ತಾನೆ. ಒಂದು ಸೆಕೆಂಡ್ ಇಬ್ಬರು ಮುಖ ಮುಖ ನೋಡ್ಕೊಳ್ತಾರೆ. ಅವನ ಕಣ್ಗಳು ಸಹ ಬೆರೆಯುತ್ತವೆ. ಒಂದು ಕ್ಷಣ ಅವಳ ಅಂದಾನ ನೋಡಿ ಮನಸ್ಸಲ್ಲಿ wow, she so very beautiful ಅಂದ್ಕೊಂಡು ಅವನಿಗೆ ತಿಳಿಯದೆ ಅವನ ಮನಸ್ಸಲ್ಲಿ ಬಂದ ಪದಗಳು. ಚಂದಿರನನ್ನು ನಾಚಿಸುವ ಕಣ್ಗಳ ಚೆಲುವೇನಿ, ಸೇಬನ್ನು ನಾಚಿಸುವ ನಾಸಿಕದ ಚೆಲುವೇನಿ, ಕೇಸರಿ ರಂಗನ್ನು ಮೀರಿಸುವ ಕೆನ್ನೆಯ ಚೆಲುವೇನಿ, ಬಿಂದಿಯನ್ನು ನಾಚಿಸುವ ಹನಿಯ ಚೆಲುವೇನಿ, ಹುಣ್ಣಿಮೆ ಬೆಳದಿಂಗಳ ನಾಚಿಸುವ ಮೊಗದ ಚೆಲುವೇನಿ ಅಂತ ಮನಸ್ಸಿನಲ್ಲಿ ನಗ್ತಿರುವಾಗ ಆ ಹುಡುಗಿ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿದ್ಲು. ಅವನು ತಕ್ಷಣ ಎಚ್ಚರಗೊಂಡವನಂತೆ ಅವನೇ ಸಾರಿ ಹೇಳಿ ಮುಂದೆ ಹೋಗಿ ಬೇರೆ ಬೊಕ್ಕೆ ತಗೊಳಕ್ಕೆ ನೋಡ್ತಾ ಮನಸ್ಸಲ್ಲಿ ನಾನು ಯಾಕೆ ಆ ಹುಡುಗಿನ ನೋಡಿ ನನ್ನ ಮನಸ್ಸಲ್ಲಿ ಅಷ್ಟೊಂದು ಇಷ್ಟಪಟ್ಟೆ, ನನ್ನ ಸ್ವೀಟಿ KR ಕೂಡ ಹೀಗೆ ಇರಬಹುದಾ ಅಂದ್ಕೊಂಡು ನಂತರ ಇನ್ನೊಂದು ಬೇರೆ ಬೊಕ್ಕೆ ತಗೊಂಡು ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದಾಗ ಅವಳು ಸಹ ಬಿಲ್ಲಿಂಗ್ ಮಾಡಿಸ್ತಾ ಇರ್ತಾಳೆ. ಮತ್ತೆ ಅವಳನ್ನ ನೋಡಿ ತುಟಿ ಅಂಚಲ್ಲಿ ನಕ್ಕು ಬಿಲ್ ಪೇ ಮಾಡಿ ಬೊಕ್ಕೆ ತೊಗೊಂಡು ಹೋಗ್ತಾನೆ. ಇವಳು ಸಹ ಬಿಲ್ ಪೇ ಮಾಡಿ ಕಾರ್ನಲ್ಲಿ ಬಂದು ಕುತ್ಕೊಂಡು ಕಣ್ಮುಚ್ಚಿ ಬೊಕ್ಕೆ ತಗೊಳ್ಳೋವಾಗ ಅವನ ಕಣ್ಗಳು ನೋಡಿದ ನನ್ನ ಮನ್ಸು ಯಾಕೆ ಅಷ್ಟೊಂದು ಖುಷಿ ಪಡ್ತು, ಯಾಕೆ ನನ್ನ ಹೃದಯ ಒಂದು ಕ್ಷಣ ಅಷ್ಟೊಂದು ಏರಿಳಿತ ಆಯಿತು? ಕಣ್ಮುಚ್ಚಿ ಮತ್ತೆ ಆ ಕ್ಷಣನ ನೆನೆಸ್ಕೋತಾಳೆ. ಅವನ ಮುಖ ಅವನ ಕಣ್ಣು ನೋಡಿ ಮನಸ್ಸಲ್ಲಿ ಏನೇನೋ ಖುಷಿ ಪಡ್ತಾಳೆ. ನಂತರ ಅವಳ ಮನಸ್ಸಲ್ಲಿ ಬಂದ ಮೊದಲ ಮಾತು ಮೈ ಕೇಕೆ, ಹೇಗೆ ಅವನು ಕೂಡ ಹೀಗೆ ಇರ್ಬೋದಾ? ಮೈ ಕೇಕೆ ಹೇಗೆ ಇರುವೆ ನೀ, ಸ್ನೇಹವೋ ಪ್ರೀತಿಯೋ ತಿಳಿಯದಾಗಿದೆ ನನ್ನ ಮನಸ್ಸು, ನಿನ್ನ ಕವಿತೆಗಳಿಗೆ ಹುಚ್ಚಿಯಾಗಿರುವೆ ನಾನು. ಆಮೇಲೆ ಟೈಮ್ ನೋಡಿದ್ರೆ 9:30 ಟೈಮ್ ಆಗೋಯ್ತು. ಬೇಗ ಹೊರಡಬೇಕು, ಇದು ನನ್ನ ಮೊದಲ ಭೇಟಿ, 5 ವರ್ಷಗಳ ಸ್ನೇಹದ ಪರಿಚಯಕ್ಕೆ ಇಂದು ನಮ್ಮಿಬ್ಬರ ಮುಖಗಳ ದರ್ಶನ. ಅಂದರೆ 5 ವರ್ಷ ಆದಮೇಲೆ ನಮ್ಮ ಹೀರೋ ಹೀರೋಯಿನ್ ಮೀಟ್ ಮಾಡೋದಕ್ಕೆ ಅಂತ ಇವತ್ತು ಹೋಗ್ತಾ ಇದ್ದಾರೆ.
ಅಂತ ಹೇಳಿ ಡ್ರೈವಿಂಗ್ ಮಾಡ್ತಾ ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋದ್ಲು. ಇತ್ತ ಇವನು ಸಹ ಡ್ರೈವಿಂಗ್ ಮಾಡ್ತಾ ಬೇಗ ಹೋಗಬೇಕು, ನಾನೇ ಮೊದಲು ಹೋಗಬೇಕು, ಹೀಗೆ ಅಲ್ವಾ ನಮ್ಮ ಹುಡುಗರು, ಅವರೇ ಫಸ್ಟ್ ಹೋಗಬೇಕು, ವೆಯ್ಟ್ ಮಾಡಬೇಕು ಅಂತ ಅವನೇ ಹೋಗಬೇಕು ಅಂತ ಡ್ರೈವ್ ಮಾಡ್ತಾ ಇದ್ದಾನೆ. ನೀವೆಲ್ಲ ಎಷ್ಟು ಜನ ಹೋಗಿದ್ದೀರಾ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ? ಕಮೆಂಟ್ ಮಾಡಿ. ಈ ಕಡೆ ಕಿರಣ್ ಬೇಗ ಬೇಗ ರೆಡಿಯಾಗಿ ಡ್ರೈವಿಂಗ್ ಮಾಡಿಕೊಂಡು ಕವೀಶ್ ಕಳಿಸಿರೋ ಲೊಕೇಶನ್ ಹತ್ರ ಬಂದು ವೆಯ್ಟ್ ಮಾಡ್ತಾ ಇರ್ತಾನೆ. ಬೇಗ ಬಾ ಅಂತ ಹೇಳಿ 9:30 ಆಗ್ತಾ ಬಂತು. ನೋಡಿದ್ರೆ ಇವನು ಇನ್ನೂ ಬಂದಿಲ್ಲ, ಕಾಲ್ ಮಾಡೋಣ ಅಂತ ಪಾಕೆಟ್ ಕೈ ಹಾಕಿ ಫೋನ್ ತೆಗೆದು ಮುಂದೆ ನೋಡುವಾಗ ಅವನು ಮುಂದೆ ಬಂದ. ಒಂದು ಕಾರ್ನಿಂದ ಇಳಿದ ಹುಡುಗಿನ ಕಡೆ ಅವನ ಕಣ್ಗಳು ಹೋಗ್ತವೆ. ಅವಳನ್ನೇ ನೋಡ್ತಾ ಒಂದು ಕ್ಷಣ ಇವನು ಕಳೆದು ಹೋಗ್ತಾನೆ. Wow, super, looking gorgeous, she's amazing ಅಂತ ಹೇಳ್ತಾನೆ. ಫೋನ್ ರಿಂಗ್ ಶಬ್ದಕ್ಕೆ ಎಚ್ಚರಿಕೊಂಡು ಕಾಲ್ ಪಿಕ್ ಮಾಡಿ ಆ ಕಡೆ ಕೇಳಿ ಬಂದ ವಿಚಾರಕ್ಕೆ, ವಾಟ್, ಏನು ಹೇಳ್ತಾ ಇದೆಯಾ, ಯಾವ hospital, okay okay I will come 20 minutes ಅಂತ ಹೇಳಿ ಕಾಲ್ ಕಟ್ ಮಾಡಿ ಕಾರ್ ಸ್ಟಾರ್ಟ್ ಮಾಡ್ತಾನೆ. ಆಗಿನಿಂದ ಅವನನ್ನೇ ನೋಡ್ತಿರೋ ಇವಳು ಅವನ ಕಾರಿನ ಮುಂದೆ ಹಾರ್ಟ್ ಸಿಂಬಲ್ನಲ್ಲಿ KK ಅಂತ ಬರ್ದಿರೋ ಅಕ್ಷರ ಕಡೆ ಇವಳ ಗಮನ ಹೋಗುತ್ತೆ. ಸೊ ಒಂದ್ಸಲ ಅವಳ ಮನಸ್ಸಲ್ಲಿ ಏನೂ ತಿಳಿಯದ ರೀತಿ ಖುಷಿ. ಆ KK ಅನ್ನೋ ಅಕ್ಷರಗಳಿಗೆ ಅರ್ಜೆಂಟಾಗಿ ಹೋಗ್ತಾ ಇರೋದು ನೋಡಿ ಅವಳು ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತಾಳೆ. ದೇವ್ರ ಮುಂದೆ ಕೈ ಮುಗಿದು ಪ್ರಾರ್ಥಿಸಿ ದರ್ಶನ ಮಾಡಿಕೊಂಡು ಆಚೆ ಬಂದು ಒಂದು ಬೆಂಚ್ ಮೇಲೆ ಕೂತು, ನನ್ನ 5 ವರ್ಷದ ಸ್ನೇಹ ಇಂದು ಅವ್ರನ್ನ ನೋಡೋದಕ್ಕೆ ನನ್ನ ಮನಸ್ಸು ಕಾಯ್ತಿದೆ. ಆಗಲಿ, ಒಂದು ಕಾರ್ ಹೋಯಿತು, ಅದ್ರ ಮೇಲೆ KK ಅಂತ ಇತ್ತು. ನಾನು ನೋಡೋಕೆ ಬಂದಿರೋ ಅವರು ಅವರೇನಾ? ಅರ್ಜೆಂಟಲ್ಲಿ ಹೋದರು, ಇವ್ರು ಬಂದಿದ್ರೆ ಇನ್ನೂ ಬಂದೇ ಇಲ್ಲ, ಏನು ಮಾಡೋದು? ನಾನೇ ಹಾಕಿರೋ ಕಂಡೀಷನ್, ಅವ್ರ ಫೋನ್ ನಂಬರ್ ಸಹ ಇಲ್ಲ, ವೆಯ್ಟ್ ಮಾಡ್ತಾ ಕುತ್ಕೊಳ್ಳೋಣ, ಬೇಗ ಬರ್ಬೋದೇನೋ ಅಂತ ಯೋಚನೆ ಮಾಡ್ತಾ ಕೂತ್ಕೊಳ್ತಾಳೆ. ಈ ಕಡೆ ಕವೀಶ್ ಕಿರಣ್ಗೆ ಕಾಲ್ ಮಾಡಿ, hello Kiran, I am not coming, sorry, another problem is came, ಡ್ಯಾಡ್ಗೆ minor heart attack, so ನಾನು ಬರೋಕೆ ಆಗ್ತಾ ಇಲ್ಲ, ಆಲ್ರೆಡಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದಾರಂತೆ, ಮಾಮ್ ಕಾಲ್ ಮಾಡಿ ಹೇಳಿದ್ರು ಅಂತ ಟೆನ್ಷನ್ ಹೇಳ್ತಿರುವಾಗಲೇ, ವಾಟ್, ಏನು ಹೇಳ್ತಾ ಇದೆಯಾ, ಯಾವ hospital, okay okay I will come in 20 minutes ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ.